ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಯೂಟ್ಯೂಬರ್. ಇವತ್ತಿನ ದಿನ ನಾನು ಆನೇಕಲ್ನ ಪ್ರಸಿದ್ಧ ತಾಣವಂತಹ ದೊಡ್ಡಕೆರೆ ಹತ್ರ ಬಂದಿದ್ದೀನಿ. ದೊಡ್ಡಕೆರೆಯಲ್ಲಿ ನಿಮಗೆ ಕಾಣ ಸಿಗುತ್ತೆ, ಅಲ್ಲಲ್ಲಿ ಒಂದು ನಾಲ್ಕೈದು ಗುಡ್ಡಗಳು ಸಿಗುತ್ತೆ. ಆ ಗುಡ್ಡಗಳ ಹತ್ರ, ಕೆಲವು ಗುಡ್ಡಗಳ ಹತ್ರ, ನಾಲ್ಕು ಗುಡ್ಡಗಳ ಹತ್ರ ಹೋಗಕ್ ಆಗೋದಿಲ್ಲ. ಆದ್ರೆ ಒಂದ್ ಗುಡ್ಡ ಹತ್ರ ಮಾತ್ರ ಹೋಗ್ಬೋದು. ಅದೇ ಗೋಪಾಲಪ್ಪನ ಗುಡ್ಡ ಅಂತ ಹೇಳಿ. ಆ ಗೋಪಾಲಪ್ಪ ಅವರು ಯಾರಪ್ಪ ಅಂದ್ರೆ, ನೋಡಿ ಅಲ್ಲಿ ಇದ್ ಮಾಡ್ತಾ ಇದ್ದಾರೆ, ಕಳೆ ಕೀಳ್ತಾ ಇದ್ದಾರೆ. ಇವರೇ ಗೋಪಾಲಪ್ಪ ಅಂತ ಹೇಳಿ. ಇವರು ಈ ಒಂದು ಗುಡ್ಡದ ಪ್ರತಿಯೊಂದು ಬೆಳೆದಂತಹ ಹುಲ್ಲು, ಬೇರೆ ಬೇರೆ ಗಬ್ಬು ಗಿಡಗಳನ್ನ ಕಿತ್ತಾಕಿ ಈ ಒಂದು ಬೆಟ್ಟದ ಮೇಲೆ ಸುಮ್ಮನೆ ನೀರು ಹಾಕಿದ್ರೆ ಆಗೋದಿಲ್ಲ. ಇಲ್ಲಿ ನೋಡಿ, ಒಂದ್ಸಲಿ ಮಳೆ ಬಂತು ಅಂದ್ರೆ ಎಷ್ಟು ದೊಡ್ಡದಾಗಿ ಒಂದು ಕಾಂಗ್ರೆಸ್ ಗಿಡ ಮತ್ತೆ ಎಲ್ಲ ಗಬ್ಬು ಗಿಡಗಳು ಅವು ಇವು ಎಲ್ಲ ಬೆಳ್ಕೊಂತವೆ. ಅದ್ರ ಜೊತೆಯಲ್ಲಿ ಕೂಡ ಇದನ್ನು ನೀರು ಹಾಕೋದ್ ಜೊತೆ ಜೊತೆಯಲ್ಲಿ ಕಳೆ ತೆಗೆಯೋದು, ಪ್ರತಿಯೊಂದು ಕೆಲಸನೂ ಪಾಪ ನಮ್ಮ ಗೋಪಾಲಪ್ಪ ಅವರೇ ಮಾಡ್ತಾರೆ. ಪರಿಸರ ಪ್ರೇಮಿಗಳು ದಯವಿಟ್ಟು ಸ್ವಲ್ಪ ಇವ್ರ ಕಡೆನೂ ಗಮನ ಹರಿಸಿ ಇವ್ರಿಗೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನನ್ನ VEagle Eyes YouTube channel ಕಡೆಯಿಂದ ಹಾಗೂ ಗೋಪಾಲಪ್ಪನವ್ರ ಕಡೆಯಿಂದ ಕೂಡ ತಿಳ್ಸೋಕ್ಕೆ ಇಷ್ಟ ಬೀಳ್ತೀರಿ. ನೋಡಿ, ಯಾವತ್ತೂ ಒಂದ್ ದಿವಸ ಬಂದು ಮಾಡೋ ಕೆಲಸ ಇವ್ರು ಮಾಡೋದಿಲ್ಲ, ಪ್ರತಿನಿತ್ಯ ಬಂದು ಒಂದು ಈ ಕೆಲಸವನ್ನು ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಗೋಪಾಲಪ್ಪ ಅವರು. ಸುಮ್ಮನೆ ಒಂದಿನ ಯಾವಾಗೋ ಬಂದು ಮಾಡ್ಬಿಟ್ಟು ಹೋಗೋ ಕೆಲಸ ಅಲ್ಲ ಫ್ರೆಂಡ್ಸ್. ನೋಡಿ, ಇವರು ಪ್ರತಿನಿತ್ಯ ಬಂದು ಒಂದು ಈ ಕೆಲಸ ಮಾಡೇ ಮಾಡ್ತಾರೆ. ಇವರು ದೊಡ್ಡ ಕೆರೆಯ ಗುಡ್ಡದ ಗೋಪಾಲಪ್ಪ ಅಂತಾನೆ ಖ್ಯಾತಿಯನ್ನು ಹೊಂದಿದ್ದಾರೆ. ಇಲ್ಲೊಂದಷ್ಟು ಜನ ಸ್ನೇಹಿತರು ಬಂದಿದ್ದಾರೆ. ಇವ್ರ ಬಗ್ಗೆ ಏನ್ ಮಾತಾಡ್ತಾರೆ ಬನ್ನಿ ಕೇಳೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದೊಂದು ಶೋ ಗಿಡ ಅಂತ ಹೇಳಿ ಇದಕ್ಕೂ ಪಾಪ ಅವರು ಏನೋ ಹಾಕಿದ್ದಾರೆ. ಅವ್ರಿಗೆ ಯಾವ ಜಾತಿ ಅಂತ ಹೇಳೋಕ್ಕೂ ಬರ್ತಾ ಇಲ್ಲ. ಪ್ರತಿನಿತ್ಯ ಇದೇ ಥರ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನನ್ನೆಲ್ಲ ವೀಕ್ಷಕರೇ ನೋಡಿ, ಇದು ಅವರೇ ಮಾಡ್ಕೊಂಡಿರೋ ದಾರಿ ಇದು ನೋಡಿ.
ఏమనిపిస్తుంది అందరికీ నీ మొబైల్ అని వస్తుంది.
ನೋಡಿ, ನಾವು ಓಡಾಡೋದೇ ಕಷ್ಟ, ಅದರಲ್ಲಿ ಎರಡು ಕೈಯಲ್ಲೂ ಎರಡು ಬಕೆಟ್ ಎತ್ಕೊಂಡು ನೀರು ತಂದು.
ಕಂಬಳಿ ಹುಳ ಬಿದ್ದೋಗೈತೆ.
ಹಾ,
ವಾರ್ದ್ನಪ್ಪ.
ಸಾಲು ಮರದ ರೀತಿಯಲ್ಲಿ ಗುಡ್ಡದ ಸಾಲು ಮರದ ತಿಮ್ಮಕ್ಕನ ತರಾರೆ ಇವರು ಕೂಡ ಗುಡ್ಡದ ಗೋಪಾಲಪ್ಪ ಅಂತ ಹೇಳಿ ಆನೇಕಲ್ಲಲ್ಲಿ ಹೆಸರುವಾಸಿಯಾಗಿದ್ದಾರೆ. ಇದು ದೊಡ್ಡಕೆರೆ ಮೇಲಿರುವಂತಹ ಇದೊಂದು ಜಾಗ.
ಹಿಂಗ್ ಬಂದ್ಬಿಡಿ.
ನೋಡಿ ಫ್ರೆಂಡ್ಸ್, ಮಾವಿನ ಮರಕ್ಕೆ ನೀರ್ ಹಾಕ್ತಾರೆ ಇವಾಗ ಗೋಪಾಲಪ್ಪನವರು. ನೋಡಿ ನಾನೆಲ್ಲ ವೀಕ್ಷಕರೇ, ಇಲ್ಲಿ ಇರೋ ಒಂದು ವಾತಾವರಣದಲ್ಲಿ ನಾವು ಚಪ್ಪಲಿ ಹಾಕೊಂಡ್ ಬರ್ಬೇಕು. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಅಯ್ಯಪ್ಪ ಚಪ್ಪಲಿ ಅನ್ನೋದೇ ಇಲ್ಲ ಕಾಲ್ಗೆ. ಪ್ರತಿನಿತ್ಯ ಇದೇ ರೀತಿಯಲ್ಲಿ ಬಂದು ನೀರು ತಗೊಂಬಂದು ಗುಡ್ಡದ ಮೇಲೆ ಹಾಕೋದು. ನೋಡಿ, ಬರೇ ಕಾಲಲ್ಲಿ ನಡ್ಕೊಂಬರ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ. ಇವ್ರಿಗೇನಾದರೂ ಯಾರಾದರೂ ಸ್ವಲ್ಪ ಇವ್ರಿಗೆ ನೀರಿನ ಸಹಾಯ ಏನಾನ ಮಾಡಬೇಕು ಅಂದರೆ, ಅವ್ರಿಗೆ ಬೋರ್ವೆಲ್ಲು ಇದು ಸಾರಿ ಪಂಪು ಏನಾದರೂ ದಯವಿಟ್ಟು ಕೊಡಿಸಿದ್ರೆ ಅವರು ನೋಡಿ ಈ ಥರ ಒಂದು ಸಮಸ್ಯೆನ ಇದು ಮಾಡ್ಕೊಬೋದು, ಬಗೆಹರಿಯುತ್ತೆ ಅವ್ರಿಗೆ. ಯಾಕೆಂದರೆ ಸ್ವಲ್ಪ ನೋಡಿ ನಮ್ಮ ಅಲ್ಪ ಮಟ್ಟಿಗಾದ್ರೂ ಒಂಥರ ಸಹಾಯ ಆದಂಗೆ ಆಗುತ್ತೆ. ನೀರಿದೆ, ನೀರು ಒಂದು ಕಡೆ ಇದೆ, ಗುಟ್ಟ ಒಂದು ಕಡೆ ಇದೆ, ಮರ ಒಂದು ಕಡೆ ಇದೆ. ಇದನ್ನ ನೋಡಿ ಇಲ್ಲಿ ತಂದು ಹಾಕ್ಬೇಕು. ನೀರು ಕಾಣಿಸ್ತಾ ಇದೆ, ಬಟ್ ಎತ್ಕೊಂಡ್ಬರ್ಬೇಕು ಅಂದರೆ ಕಷ್ಟ ಆಗುತ್ತೆ. ಇದು ಒಂದಿನದ ಕಾರ್ಯಕ್ರಮ ಕೂಡ ಅಲ್ಲ, ಪ್ರತಿನಿತ್ಯ ಬಂದು ಇದೇ ಥರ ಬಂದು ಕೆಲಸ ಮಾಡ್ತಾರೆ. ಇವ್ರಿಗೆ ದೇವರು ಇನ್ನಷ್ಟು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಗೋಪಾಲಪ್ಪನವ್ರಿಗೆ ನಮ್ಮ ಕಡೆಯಿಂದ ಹಾರೈಸ್ತೀರಿ. ನೋಡಿ ಫ್ರೆಂಡ್ಸ್, ಪ್ರತಿ ಸಲಿನೂ ಕೆಳಗಡೆ ಹೋಗೋದು, ನೀರು ತರೋದು. ದಿನ ಎಷ್ಟು ಬಕೆಟ್ ನೀರು ತಗೊಂಬತ್ತೀರಾ ಗೋಪಾಲಪ್ಪನವ್ರೆ? ದಿನ ಎಷ್ಟು ಬಕೆಟ್ ನೀರು ತರ್ತೀರಾ ಇದೇ ತರ?
ಒಂದು ಮರಕ್ಕ ಎರಡೆರಡು ಬಕೆಟ್ ಸ್ವಾಮಿ.
ಹಾ,
ಎಷ್ಟು ಮರ ಅವ ಲೆಕ್ಕ ಹಾಕೊಂಡ್ರೆ ಅಷ್ಟು ಮರಕ್ಕೆ ಒಂದ್ ಮರಕ್ಕೆ ಎರಡೆರಡು ಬಕೆಟು.
ಎರಡೆರಡು ಬಕೆಟ್ ನೀರು ಹಾಕ್ತಾನೆ ಇರ್ತೀರಾ?
ಹಾ,
ದಿನ ಬಿಟ್ಟು ದಿನ ಇದೇ ಕೆಲಸ ನಿಮ್ದು?
ಹೌದು.
ಮಳೆಗಾಲದಲ್ಲಿ ಏನಿಲ್ಲ?
ಮಳೆಗಾಲದಾಗಿಲ್ಲ.
ಹಾ ಹಾ.
ಬೇವಿನ ಮರಕ್ಕೆ ಹಾಕ್ತೀನಿ ನೋಡಿ.
ನಾವು ನಡೆದಾಡೋದೇ ಕಷ್ಟ. ಬರಿಗಾಲಲ್ಲಿ ಎರಡು ಬಕೆಟಲ್ಲಿ ನೀರು ಎತ್ಕೊಂಡು ಬಂದು ಈ ಒಂದು ಗಿಡ ಮರಗಳಿಗೆ ಪೋಷಣೆ ಮಾಡ್ತಾ ಇದ್ದಾರೆ ಈ ಗೋಪಾಲಪ್ಪನವರು. ನೋಡಿ, ನಾವು ಓಡಾಡೋದೇ ಕಷ್ಟ, ಅದ್ರಲ್ಲಿ ಎರಡು ಬಕೆಟಲ್ಲೂ ನೀರು ಎತ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನೋಡಿ ನಾನೆಲ್ಲ ವೀಕ್ಷಕರೇ, ಇದು ಬಂದು ನೇರಳೆ ಮರ. ಇದು ನೇರಳೆ ಮರಕ್ಕೆ ನೀರು ಪೋಷಣೆ ಮಾಡ್ತಾ ಇದ್ದಾರೆ.
ಆ ಪಂಗಡಗಳೈತೆ ಕೊಕ್ಕರೆಗಳು ಅಂತೇಳಿ.
ಹಿಂಗೇం ಸ್ವಾಮಿ?
నీళ్ళు ఎత్తుకోరా ఇప్పుడు.
ఇప్పుడు ఉండు, వాళ్ళు చెప్తా ఎత్తుకో బొక్కిట్లు అంత ముందు రెడీగా.
చేపిస్తాను.
ನೋಡಿ ನಾನೆಲ್ಲ ವೀಕ್ಷಕರೇ, ಈ ಒಂದು ಗುಡ್ಡದ
ఇదైనా నెక్స్ట్ టీవీ ఛానల్
ఏమో ఏదప్ప మీ సంసారం స్వామి నాది.
ಪಕ್ಕದಲ್ಲಿ ದೊಡ್ಡ ಕೆರೆ ಇದೆ. ಆ ಕೆರೆಯಲ್ಲಿ ವಿವಿಧ ಜಾತಿಯ ಕೊಕ್ಕರೆಗಳಿದೆ ನೋಡಿ, ಅಲ್ಲೆಲ್ಲ ಕಾಣಿಸ್ತಾ ಇದೆ ನಿಮ್ಗೆ.
యాವ್ದೇ లింక్ అయినా
ಇದೇ ಗುಡ್ಡದ ಮೇಲೆ ಅವೆಲ್ಲ ಬರ್ತವೆ ನೋಡಿ.
పంపించింది బాబాకే పైన అలా పాడునే అట్లే ఫోన్ వేసిన అట్లే ఒక షూటింగ్.
ಹೇಗಿದೆ ವಾತಾವರಣ
ಅಲ್ಲಿ ವೈಟ್ ವೈಟ್
ನೋಡಿ, ಅಲ್ಲೆಲ್ಲ ಬಿಳಿ ಕೊಕ್ಕರೆಗಳು ಕೂಡ ಕಾಣಿಸ್ತಾ ಇದೆ ದೂರದಲ್ಲಿ.
అది వస్తుంది, ఎవడైనా నాకు వేస్తాడు రేపు పొద్దున్న.
ವಿಧ ವಿಧದ ಜಾತಿಗಳ ಕೊಕ್ಕರೆಗಳು ಕೂಡ ಇರ್ತಾ ಇದೆ.
మా దాంట్లో కాదు.
ಅಂದ್ರೂ ಒಂದು ಅಂತೇಳು.
ಇದೊಂಥರ ರಂಗನತಿಟ್ಟು ಟೈಪಲ್ಲಿ ಇದೆ. ಬನ್ನಿ ವೀಕ್ಷಕರೇ, ಇದೆಲ್ಲ ಒಂದ್ಸಲಿ ದಯವಿಟ್ಟು ಈ ಒಂದು ಗೋಪಾಲಪ್ಪನವ್ರಿಗೆ ಇನ್ನೊಂದ್ ಸ್ವಲ್ಪ ಪ್ರೋತ್ಸಾಹ ಕೊಟ್ರೆ ಇದನ್ನ ಇನ್ನೂ ಚೆನ್ನಾಗಿ ಒಳ್ಳೆ ಪಾರ್ಕ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಬಹುದು ಕೂಡ. ನೋಡಿ, ನಾವು ಬರೋದೇ ಕಷ್ಟ ಇಲ್ಲಿ.
ఓ చేస్తా ఉండారప్ప.
ಆತನ ಈ ಒಂದು ಮರ ಗಿಡಗಳು ಪರಿಸರನ ನೋಡ್ಕೊಂಡು ಜೀವನ ಮಾಡ್ತಾ ಇದ್ದಾನೆ ಅಂದ್ರೆ ಆ ಅಪ್ಪನ್ ಕೂಡ ಒಂದು ನಮ್ಮ ಕಡೆಯಿಂದ ಸಲಾಮ್ ಕೂಡ ಹಾಕ್ಬೋದು.
ಯಜಮಾನ್ರೆ, ನಿಮ್ಮ ಹೆಸರೇನು ಹೇಳಿ ಯಜಮಾನ್ರೆ?
Gopalappa.
ನೀವಿಲ್ಲಿ ಎಷ್ಟು ವರ್ಷಗಳಿಂದ ಈ ಒಂದು ಗುಡ್ಡದ ಮೇಲೆ ಗಿಡಗಳನ್ನ, ಹಸಿರು ಗಿಡಗಳನ್ನ ಮತ್ತೆ ಮರಗಳನ್ನ ಬೆಳೆಸ್ತಾ ಇದ್ದೀರಾ ನೀರ್ ಹಾಕೊಂಡು?
10 ವರ್ಷದಿಂದ ಮಾಡ್ತಾ ಇದ್ದೀನಿ ಸ್ವಾಮಿ.
10 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ, ಯಾರು ಹೇಳ್ಕೊಟ್ಟಿದ್ ನಿಮ್ಗೆ ಇದನ್ನೆಲ್ಲ ಮಾಡಿ ಅಂತ?
ನಮಗೆಲ್ಲ ಯಾರೂ ಹೇಳ್ಕೊಡಿಲ್ಲ ಸರ್.
ಹಾ, ಮತ್ತೆ ನೀವೇ ನಿಮ್ಮ ಇದರಿಂದ ಮಾಡಿದ್ದಾ?
ನಮ್ಮ ಖುಷಿಯಿಂದ ನಾವು ಮಾಡ್ತಾ ಇರೋದು.
ಹಾ, ದಿನ ಎಷ್ಟು ಸಲ ಬರ್ತೀರಾ? ಏನೇನು ಇಲ್ಲಿ ಏನೇನು ಮಾಡ್ತೀರಾ ನೀವು ಗಿಡಗಳಲ್ಲಿ ಇಲ್ಲಿ?
ಗಿಡಗಳ ಹತ್ರ ಎಲ್ಲ ನಾಜಾಕ್ ಮಾಡ್ತೀನಿ, ಗಿಡಗಳಿಗೆಲ್ಲ ನೀರು ಹಾಕ್ತೀನಿ, ಕ್ಲೀನಾಗಿ ನಾಜಾಕ್ ಮಾಡ್ತಾ ಇರ್ತೀನಿ.
ಹಾ, ಪರಿಸರ ಉಳಿಸೋದಕ್ಕೋಸ್ಕರ ನೀವು ಇದು ಮಾಡ್ತಾ ಇದ್ದೀರಾ?
ಹೌದು,
ಓಕೆ, ನಿಮ್ಗೆ ಬೇರೆ ಕೆಲಸ ಏನಿದೆ ಇದು ಬಿಟ್ರೆ?
ಬೇರೆ ಕೆಲಸ ಏನಿಲ್ಲ ಸ್ವಾಮಿ.
ಹಾ,
ಹ್ಞೂ,
ಗಿಡಗಳು ಬೆಳೆಸೋದು,
ಗಿಡಗಳು ಬೆಳೆಸೋದೇ ನಿಮ್ಗೆ ಕೆಲಸ.
ಗಿಡಗಳನ್ನು ಬೆಳೆಸೋದಷ್ಟೇ
ಉದ್ದೇಶ ಏನ್ ನಿಮ್ದು?
ಉದ್ದೇಶ.
ಹಾ
ಮಳೆ ಬೆಳೆ.
ಮಳೆ ಕಮ್ಮಿ, ಮಳೆ ಬಂದಾಗ ನೀರು ಹಟ್ಟಾಕಿಲ್ಲ.
ಹಾ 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 ಹಾ,
ಮಳೆ ಬೇಸಿಗೆಗ ಗಿಡಗಳಿಗೆಲ್ಲ ನೀರು ಹಾಕ್ತೀನಿ, ಗಿಡಗಳ ಸೌಕರ್ಯ ನೋಡ್ತೀನಿ, ಗೊಬ್ಬರ ಮಣ್ಣು ಎಲ್ಲ ಹಾಕ್ತೀನಿ.
ಗೊಬ್ಬರ ಮಣ್ಣು ಎಲ್ಲ ಹಾಕ್ತೀರಾ?
ಹ್ಞೂ, ದುಡ್ಡು ಕಾಸು ಯಾರು ಕೊಡಕ್ಕಿಲ್ಲ, ನಮ್ಮ ಸ್ವಂತದ್ದು ಹಾಕ್ತಾ ಇದ್ದೀನಿ ಸ್ವಾಮಿ.
ಇದಕ್ಕೆ ದುಡ್ಡು ಕಾಸು ಹೆಂಗೆ? ಹಾ,
ಹ್ಞೂ, ಕೂಲಿ ಮಾಡ್ಕೊಂಡು ಬಂದು ಏನೋ ಮಾಡ್ತೀನಿ.
ಓಕೆ, ವಾರಕ್ಕೆ ಎಷ್ಟು ಸಲ ಬರ್ತೀರಾ?
ವಾರ ದಿನ ತಪ್ಪಿದ ದಿನ.
ದಿನ ತಪ್ಪು ದಿನ ಬರ್ತೀರಾ?
ಇವತ್ತು ಬಂದ್ರೆ ನಾಳೆ ಇಲ್ಲ, ನಾಳಿದ್ದು ಬರ್ತೀನಿ.
ಓಕೆ, ದಿನ ಬಿಟ್ಟು ದಿನ ಬಂದು ಇಲ್ಲಿ ಒಂದು ಇದನ್ನೆಲ್ಲ ಮೈಂಟೈನ್ ಮಾಡ್ತಾ ಇದ್ದೀರಾ?
ಇದೆಲ್ಲ ನಾಜಾಕ್ ಮಾಡ್ಕೊಂಡು ನೀರು ಹಟ್ಬಿಟ್ಟು ಸೌಕರ್ಯ ಎಲ್ಲ ಎಲ್ಲಿ ದಾರಿ ಐತೆ ಏನ್ ಮಾಡ್ತೀನಿ, ಕಳೆ ಬರೆಯೋದು ಗಿಡಗಳ ಹತ್ರ ನೋಡಿ.
ಹಾ ಹಾ, ನಿಮ್ಗೆ ಯಾರು ಒಂದು ಸಹಾಯಕ್ಕೆ ಬಂದಿಲ್ಲ ಇಲ್ಲಿವರೆಗೂ?
ಯಾರು ಬರಿಲ್ಲ ಸರ್.
ಹಾ, ಓಕೆ. ಮತ್ತೆ ನೀರ್ ಹೆಂಗೆ ಇಲ್ಲಿ, ನೀರ್ ಹೆಂಗ್ ತಗೊಂಡ್ಬರ್ತೀರಾ ಇಲ್ಲಿಗೆ?
ನೀರು ಬಕೆಟಿಂದ ಹೊತ್ಕೊಂಡ್ ಬರ್ತೀನಿ ಸರ್, ಆ ಕೆರೆಯಿಂದ
ಎಲ್ಲಿಂದ? ಕೆರೆಯಿಂದ? ಆ ಕೆರೆಯಿಂದ ಸುಮಾರು ದೂರ ಇದೆ, ಅಲ್ಲಿಂದ ಹೋಗಿ ತಗೊಂಡು
ಬಂದು ನೀರು ಹಾಕ್ತೀನಿ.
ನೀರ್ ಹಾಕ್ತೀರಾ? ಓಕೆ, ಏನೇನ್ ಗಿಡಗಳು ಹಾಕಿದ್ದೀರಾ ಇಲ್ಲಿ?
ಹತ್ತಿ ಮರ ಐತೆ, ಮಾವಿನ ಗಿಡ ಐತೆ, ನೇರ್ಲಿ ಮರ ಐತೆ, ಈ ಕೋಟಿ ಜಗಳ ಹೂವು 4 ಗಿಡ 4 ಮೂಲೆಗೆ 4 ಇಕ್ಕಿದ್ದೀನಿ.
ಹಾ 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 ಹಾ,
ಸಂಪಂಗಿ ಮರ ಐತೆ, ಸೇಪೆ ಗಿಡಗಳು ಇಕ್ಕಿದ್ದೀನಿ, ಮಾವಿನ ಗಿಡ ಇಕ್ಕಿದ್ದೀನಿ, ಬೇವಿನ ಮರಗಳು ಇಕ್ಕಿದ್ದೀನಿ.
ಹಂಗೆ ಇದು ಬೇರೆ ಹಾಕೊಂಡಿದ್ದೀರಾ ನೀವು ಅವರೆಕಾಯಿ?
ಇದು ಅವರೇಕಾಯಿ ಅಂದ್ರೆ ಮೊನ್ನೆ ಮಳೆ ಬಿತ್ತಲ್ಲ, ಯಾರೋ ನಮಗೂ 10 ಜನ ತಿಂದು ಮಿಕ್ಕಿದ್ರೆ ನನಗೊಂದು ಕೆಜಿ ಸಿಕ್ಲಿ ಅಂತ ಕಾಯಿಸ್ ಮೇಲೆ ಹಾಕಿದ್ದೀನಿ.
ಹಾ ಹಾ ಹಾ, ಓಕೆ. ಏನೋ ಒಂದು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ ಬಂದು. ಮತ್ತೆ ಇಲ್ಲೆಲ್ಲ ಏನು ಮೆಟ್ಲುಗಳೆಲ್ಲ ಹಾಕಿದ್ರೆ, ಇದು ಮೆಟ್ಲಂತೀನಿ, ಒಂದು ಚೇರ್ಗಳೆಲ್ಲ ಹಾಕಿದ್ರೆ ಬಂದು ಜನ ಕುತ್ಕೊಂಡ್ರೆ ಇನ್ನೂ ಬಹಳ ಖುಷಿ ಆಗುತ್ತೆ ನಿಮ್ಗೆ.
ಮಾಡ್ಬೋದು, ಅದೆಲ್ಲ ಮಾಡ್ಕೊಟ್ರೆ ಜನ ಬರ್ತಾರೆ.
ಹಾ, ಇಲ್ಲಿ ನೋಡಿ ಸೌಂದರ್ಯ ನೋಡ್ಕೊಂಡು ಆರಾಮಾಗಿ.
ಇದೆಲ್ಲ ನೀರು ಐತೆ, ಎಲ್ಲ ವಾತಾವರಣ ಗಾಳಿ ಗೀಳಿ ಎಲ್ಲ ಚಂದಾಗ್ ಬರ್ತೈತೆ.
ಹೌದು, ಇದನ್ನೆಲ್ಲ ನೋಡ್ಕೊಂಡು ಪ್ರೇಕ್ಷಕರು ಪ್ರವಾಸಿಗರು ಬಂದು ನೋಡ್ಕೊಂಡು ಹೋಗ್ಬೋದು.
ಹೌದು,
ಈ ತರ ಎಷ್ಟು ಗುಡ್ಡಗಳು ಮಾಡ್ತಾ ಇದ್ದೀರಾ?
ನಾನು ಒಂದೇ ಸ್ವಾಮಿ, ಐದು ಗುಡ್ಡೆಗ ನಾ ಮಾಡಕ್ ಆಯ್ಕಿಲ್ಲ.
ಎಷ್ಟು ಗುಡ್ಡ ಐತೆ ದೊಡ್ಡಕೆರೆಯಲ್ಲಿ?
ಇದು ಒಂದು ಗುಡ್ಡೆ ಸುಧಾರ್ಸಕ್ಕೆ ಕಷ್ಟ ಆಗೋಗ್ಬಿಟ್ಟೈತೆ, ಇನ್ನು 5 ಗುಡ್ಡೆ ಮಾಡಕ್ ಆತೈತ ನಾನು?
ಹಾ, ನಿಮ್ಗೆ ವಯಸ್ಸು ಎಷ್ಟು ಯಜಮಾನ್ರಿ ಇವಾಗ?
ನನ್ಗ 78 ವರ್ಷ ಆಗೈತೆ.
78 ವರ್ಷದಲ್ಲಿ ಯಾವುದೋ ಒಂದು ಕಾರ್ಯ ಇದ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಅದ್ರ ಜೊತೆ ಜೊತೆಯಲ್ಲಿ ಇದು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹಾ
ಬಹಳ ಖುಷಿಯಾದಂತ ವಿಚಾರ.
ಹಾ
ನಿಮ್ ತರ ಇನ್ನ ಒಂದಷ್ಟು ಜನ ಒಂದು ಈ ಒಂದು ಜಾಗ ಬಂದು ನೋಡಿ ಅವರು ಈ ತರ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ ಅಂತ ಹೇಳಿ ನಮ್ಮ VEagle Eyes ಕಡೆಯಿಂದ ನಿಮಗೆ ಶುಭ ಹಾರೈಸ್ತಾ ಇದ್ದೀರಿ.
ಹಾ.
ಪ್ರಖ್ಯಾತಿಯಾಗಿರುವ ನಮ್ಮ ಗೋಪಾಲಪ್ಪನವರು ಯುವಜನ ಪೀಳಿಗೆಗೆ ಸ್ಫೂರ್ತಿಯಾಗಿದ್ದಾರೆ. ಇವರ ಕಾಯಕ ನೋಡಿ ಎಲ್ಲರೂ ಇವರಂತೆಯೇ ಇಲ್ಲಿ ಸಹಕರಿಸಿ ಇದನ್ನ ಇದು ಏನು ಬೆಳವಣಿಗೆಗೆ ಸಹಕಾರ ನೀಡಬೇಕಾಗಿ ವಿನಂತಿ.
ಮತ್ತೆ ನಿಮಗೆ ಇಲ್ಲೆಲ್ಲ ಬಂದು ಈ ವಾತಾವರಣ ಎಲ್ಲ ಬಂದು ನೋಡಿ ಖುಷಿ ಆಯ್ತಾ?
ಇಲ್ಲಿ ಬಹಳ ತುಂಬಾ ಚೆನ್ನಾಗಿತ್ತು. ಯಾರೋ ಕೆಲವು ವ್ಯಕ್ತಿಗಳು ಈ ದೊಡ್ಡ ಕೆರೆ ಆನೇಕಲ್ಲಿರೋ ದೊಡ್ಡ ಕೆರೆಯಲ್ಲಿ 5 ಗುಡ್ಡಗಳನ್ನು ಮಾಡಿ ಸುಮಾರು ಒಂದು 10 ವರ್ಷ ಆಗಿದೆ. ಮಾಡಿದ್ದಷ್ಟೇ, ಮತ್ತೆ ಯಾರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಇವತ್ತು ನಾನು ಬಂದು ಇದನ್ನ ನೋಡಿದಾಗ ಈ ಗೋಪಾಲಪ್ಪರವ್ರು ಮಾಡ್ತಾ ಇರೋ ಕಾಯಕ ಬಹಳ ಒಂದು ಸ್ಫೂರ್ತಿಯಾಗಿದೆ. ಇವರು ಒಂದು
ಯಜಮಾನ್ರೆ, ನಿಮ್ಮ ಹೆಸರು ಹೇಳಿ.
ಎಸ್ ನಂಜುಂಡೇಶ್ವರ ಅಂತ. ಇದೇ ಆನೇಕಲ್ಲು ದೊಡ್ಡಕೆರೆ ಬಾಗಿಲು ಬ್ರಾಹ್ಮಣರ ಬೀದಿಯಲ್ಲಿ ನಾವು ಹುಟ್ಟಿದ್ರು ಆನೇಕಲ್ಲಿಗೆ ದೊಡ್ಡಕೆರೆ ಒಳ್ಳೆ ಹೆಸರುವಾಸಿ ಅಂತ ಕೆರೆ. ಈ ಕೆರೆಯಲ್ಲಿ ಸರ್ಕಾರದವರು 5 ಗುಡ್ಡಗಳನ್ನ ಮಾಡಿದ್ರು. ಆ ಗುಡ್ಡನ ಅದು ಯಾವ ಪುರುಷಾರ್ಥಕ್ಕೆ ಯಾವ ಉದ್ದೇಶ ಇಟ್ಕೊಂಡು ಮಾತಾಡಿದ್ರು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಈ 5 ಗುಡ್ಡಗಳು ಬರೀ ಬರದಾಗಿರೋದನ್ನ ನೋಡಿ ತಮ್ಮನಾಯಕನಹಳ್ಳಿ ಬಾಗಿಲು ಶ್ರೀಯುತ ಗೋಪಾಲಪ್ಪನವರು ಈ ಗುಡ್ಡನ ಏನೇ ಮಾಡಿ ಒಂದು ಕಣ್ಣು ಮಾಡಬೇಕು ಅಂತ ಹೇಳಿಬಿಟ್ಟು ಪಶು ಪಕ್ಷಿಗಳು ತಿನ್ನೋದಿಕ್ಕಾಗಿ ಆಲದ ಮರ, ಹತ್ತಿ ಮರ ಮತ್ತು ಬಾದಾಮಿ ಮರ ಇತ್ಯಾದಿ ಹಣ್ಣುಗಳು ಬಿಡುವಂತ ಮರಗಳನ್ನೆಲ್ಲ ತಂದು ಈ ಗುಡ್ಡದ ಮೇಲೆ ಹಾಕಿ ದಿನಾನಿತ್ಯ ಕೆರೆಯಿಂದ ನೀರು ತರೋದು, ಬಕೆಟ್ನಲ್ಲಿ ಗುಡ್ಡದ ಮೇಲಕ್ಕೆ ಏರೋದು.
ನೇರಳೆ ಮರ,
ಆದರೆ ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆನೇಕಲ್ನಲ್ಲಿ ಪುರಸಭೆ ಕೌನ್ಸಿಲರ್ಗಳಾಗಲಿ ಅಥವಾ ಮಂತ್ರಿಗಳಾಗಲಿ ಯಾರೇ ಆಗಲಿ ಇಂಥದ್ರನ್ನೆಲ್ಲ ಇವರು ಇಂಪ್ರೂವ್ ಮಾಡೋದು, ಯಾವುದೋ ಬಯಲಿನಲ್ಲಿ ಹೋಗಿ ಚೇರುಗಳಾಕಿ ಎಲ್ಲ ಮಾಡ್ತಾರೆ. ಈ 5 ಗುಡ್ಡಗಳಲ್ಲಿ ಒಂದು ಗುಡ್ಡನ ನೀವು ಬಂದು ಒಂದು ಸಾರಿ ದಯವಿಟ್ಟು ಎಲ್ಲರೂ ನೋಡಿ. ಇದಕ್ಕೆ ಚೇರುಗಳು ಏನಾದರೂ ಹಾಕಿದ್ರೆ ಇದು ಒಂಥರ ಪ್ರವಾಸಿ ತಾಣ ಇದ್ದಂಗಿದೆ. ಮುತ್ಯಾಲ ಮಡುವರೆಗೂ ಹೋಗ್ತಾರೆ ಬಂದು. ಇಲ್ಲಿ ಯಾಕೆ ಕೂತ್ಕೊಂಡು ಸಾಯಂಕಾಲದೊತ್ತು ಪರಿಸರ ಮತ್ತೆ ಇಲ್ಲಿ ರಂಗಂತಿಟ್ಟಿನಲ್ಲಿರುವಂತಹ ಪಕ್ಷಿಗಳು, ಬೇಕಾದಂತ ಪಕ್ಷಿಗಳು ಎಲ್ಲ ಬೇಕಾದಷ್ಟಿದೆ. ಸುತ್ತಲೂ ನೋಡಿದ್ರೆ ವಾತಾವರಣ ಬಹಳ ಚೆನ್ನಾಗಿದೆ, ನೀರು ಸಸ್ಯ ಸಮೃದ್ಧಿಯಾಗಿದೆ. ಈ ಜಾಗದಲ್ಲಿ ಚೇರುಗಳಾಕಿ ಬೇಕಾದ ಅನುಕೂಲ ಮಾಡಿ ಇದಕ್ಕೊಂದು ಗೇಟ್ ಇಟ್ಟು ಸುತ್ತಲೂ ಒಂದು ಕಾಂಪೌಂಡ್ ಆದ್ರೂ ಫಿಕ್ಸ್ ಮಾಡಿ ಚೇರುಗಳು ಹಾಕಿದ್ರೆ ಬಂದು ಒಂದು 10-10 ನಿಮಿಷ ಈ ಊರಿನ ಜನ ವನವಿಹಾರ ಮಾಡೋದಿಕ್ಕೆ ಆಗುತ್ತೆ.
ವಾಯು ವಿಹಾರ ಮಾಡ್ಕೊಂಡು ಹೋಗ್ತಾರೆ.
ದಯವಿಟ್ಟು 18ನೇ ವಾರ್ಡು ಶ್ರೀಯುತ ಮುನಾವರ್ ಅವರು ಮತ್ತು ನಮ್ಮ ಪುರಸಭಾಧ್ಯಕ್ಷರು ಇದರ ಮೇಲೆ ಸ್ವಲ್ಪ ಗಮನ ಹರಿಸಿ ಇದನ್ನ ಸ್ವಲ್ಪ ಅನುವು ಮಾಡಿಕೊಡ್ಬೇಕು. ಮತ್ತು 78 ವರ್ಷ ಆಗಿರೋ ಅಂತ ಗೋಪಾಲಪ್ಪನವ್ರಿಗೆ ನೀವು ಗುರುತಿಸ್ಬೇಕು. ನಾವು ಎಲ್ಲೋ ಇರೋ ಸಾಲ್ಮರ ತಿಮ್ಮಕ್ಕನ್ನ ನಾವು ತಿಳ್ಕೊಂತಾ ಇದ್ದೀವಿ. ಆನೇಕಲ್ನಲ್ಲಿರೋ ಗೋಪಾಲಪ್ಪನು ಇಷ್ಟು ವಯಸ್ಸಾಗಿದ್ರು ಹತ್ತಾರು ವರ್ಷದಿಂದ ಪ್ರತಿ ಮರನು ತನ್ನ ಮಕ್ಕಳನ್ನ ಸಾಕದಂಗೆ ನೀರು ಒತ್ತು ಒತ್ತು ಸಾಕ್ತಾ ಇರೋ ಅಂಥವ್ರಿಗೆ ನಾವು ಕೃತಜ್ಞತೆಗಳನ್ನ ಹೇಳ್ಬೇಕು. ಮತ್ತು ಅವರಿಗೆ ಶ್ರೀ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಸರ್ಕಾರದವರು ಅಂಥವ್ರನ್ನ ಗುರುತಿಸ್ಕೊಂಡು ಅವ್ರನ್ನ ಯಾವುದಾದ್ರು ಒಂದು ಪ್ರಶಸ್ತಿ ಇತ್ಯಾದಿಗಳನ್ನ ಕೊಟ್ಟು ಸನ್ಮಾನಿಸಬೇಕು. ಕೆಲಸಕ್ಕೆ ಬರ್ದಿರೋರ್ನ ಕರೆದು ಕರೆದು ಪ್ರಶಸ್ತಿಗಳನ್ನ ಕೊಡೋದಕ್ಕಿಂತ ಈ ರೀತಿ ಕೆಲಸ ಮಾಡೋದಕ್ಕೆ ಯಾಕೆ ಕೊಡಬಾರ್ದು ಸರ್?
ಖಂಡಿತ ಕೊಡ್ಲೇಬೇಕು, ಪರಿಸರ ಪ್ರೇಮಿಯವರು.
ಇವರು ಪರಿಸರ ಪ್ರೇಮಿ.
ಸರ್, ತಮ್ಮ ಹೆಸರು ಹೇಳಿ.
ನಾನು ಆನಂದ್ ಅಂತ, ಸ್ಥಳೀಯ ವಕೀಲರು. ನಾವು ಇಲ್ಲಿ gopalappa ಅವರು ಸುಮಾರು 10 ವರ್ಷದಿಂದ ಈ ಗುಡ್ಡದ ಮೇಲೆ ಗಿಡಗಳನ್ನ ಮರಗಳನ್ನ ಬೆಳೆಸ್ಕೊಂಡು ತುಂಬ ಏನು ಪರಿಸರ ಪ್ರೇಮಿಯಾಗಿ ಕೆರೆಯಿಂದ ಬಕೆಟ್ಗಳಲ್ಲಿ ನೀರು ತಗೊಂಬಂದು ಹಾಕಿ ಪ್ರತಿಯೊಂದು ಗಿಡನೂ ತಮ್ಮ ಮಕ್ಕಳು ಸಹ ಮಕ್ಕಳ ಥರ ನೋಡ್ಕೊತಿದ್ದಾರೆ. ಅದು ತುಂಬ ಸಂತೋಷದ ವಿಚಾರ. ಅಲ್ಲದೆ ಇವರು gopalappa ಅವ್ರಿಗೆ ಯಾವುದೇ ರೀತಿಯಾದಂಥ ಫೆಸಿಲಿಟಿ ಏನೂ ಕೊಡ್ತಿಲ್ಲ, ಸರ್ಕಾರದಿಂದ ಆಗಲಿ ಮತ್ತೊಂದು ಯಾರು ರಾಜಕಾರಣಿಗಳಾಗಲಿ ಏನು ಮಾಡ್ತಿಲ್ಲ,
ಯಾರು ಸ್ಥಳೀಯರು ಕೂಡ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಯಾರು ಸಪೋರ್ಟ್ ಮಾಡ್ತಿಲ್ಲ. ಮೋರೋವರ್ ಇಲ್ಲಿ ಕಳೆದ 10 ವರ್ಷಗಳಿಂದ ಇಲ್ಲಿ ಕೆರೆ ಅಭಿವೃದ್ಧಿಗಾಗಿ ಮತ್ತೆ ವಾಕಿಂಗ್ ಏನು ಪಾತ್ ಮಾಡಬೇಕು ಅಂತೇಳಿ ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಆಯಿತು. ಬಿಡುಗಡೆ ಆಗಿ ಕೇವಲ ಇಲ್ಲಿ ನೋಡ್ಬೋದು ನೀವು, 5 ಗುಡ್ಡಗಳು ಮಾಡಿದ್ದಾರೆ. 5 ಗುಡ್ಡಗಳು ಮಾಡಿಬಿಟ್ಟು 5 ಗುಡ್ಡಗಳಲ್ಲಿ ಕಾಡ್ ಥರ ಆಗ್ಬಿಟ್ಟಿದೆ.
ಹೌದು,
ಇದೊಂದು ಗುಡ್ಡದ ಮೇಲೆ gopalappa ಅವರು ಇಲ್ಲಿ ಬೇಕಾದ್ರೆ ನಾವು ಇಲ್ಲಿ ಚೇರ್ ಹಾಕೊಂಡು ವನವಿಹಾರಕ್ಕಾಗಿ ಬಂದು ಏನೋ ಒಂದು ಚಿಕ್ಕದೊಂದು ಪಾರ್ಟಿ ಥರ ಮಾಡ್ಕೊಂಡು ಹೋಗ್ಬೋದು, ಆ ರೀತಿ ಮಾಡಿಕ್ಕಿದ್ದಾರೆ. ಅವ್ರ ವಯಸ್ಸು 78 ವರ್ಷ ವಯಸ್ಸಾಗಿದ್ರು ತುಂಬ ಅವ್ರು ನೋಡಿದ್ರೆ ನಮಗೆಲ್ಲ ಏನೋ ಹೌದು ಹೌದು ಹುಮ್ಮಸ್ಸು ಬರುತ್ತೆ ಅಂತ ಪ್ರೇರೇಪಣೆ ಕೊಡುವಂಥ ವ್ಯಕ್ತಿಯವರು.
ಯಾವುದೇ ಯುವಕರು ಕಮ್ಮಿ ಇಲ್ದಂಗೆ
ಮೋರೋವರ್ ಅವರು ಸಾಲುಮರದ ತಿಮ್ಮಕ್ಕ ಅಂತೇಳಿ ನಾವು ಹೇಳ್ತೀವಿ, ಅದೇ ರೀತಿಯಾಗಿ ಇವರು ಗುಡ್ಡದ gopalappa ಅಂತೇಳಿ ನಮ್ಮಲ್ಲಿ ಸ್ಥಳೀಯವಾಗಿ ಪ್ರಖ್ಯಾತಿ ಹೊಂದಿದ್ದಾರೆ.
gopalappa ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು,
ಇವರು ಇದೇ ಏನು ದೊಡ್ಡಕೆರೆ ಬಾಗಿಲಿನಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನನ್ನ ಜೀವನದಲ್ಲಿ ನಾನು ಈ ದೊಡ್ಡಕೆರೆಗೆ ಏನಾದರೂ ಮಾಡಲೇಬೇಕು ಅಂತೇಳಿ, ಪರಿಸರಕ್ಕೆ ಏನಾದರೂ ಮಾಡಲೇಬೇಕು, ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಏನಾದರೂ ತಿನ್ನಲಿಕ್ಕೆ ಹಣ್ಣುಗಳು, ನಾನು ಇರ್ತೀನೋ ಇರಲ್ವೋ, ಈ ಯಾವುದೋ ಒಂದು ಹಕ್ಕಿ ಬರುತ್ತೆ, ಪ್ರಾಣಿ ಬರುತ್ತೆ, ಯಾವುದೋ ಒಂದು ಪ್ರಾಣಿ ಬಂದು ಪಕ್ಷಿ ಬಂದು ಅದರಲ್ಲಿ ಕಾಯಿ ಹಣ್ಣು ತಿಂದು ಖುಷಿ ಬೀಳಲಿ, ಮತ್ತು ಅದು ನೆರಳಿರಲಿ
ಹೊಟ್ಟೆ ತುಂಬಿಸ್ಕೊಳ್ಳಿ.
ಅಂತೇಳ್ಬಿಟ್ಟು ಈ ರೀತಿ ಮಾಡಿದ್ದಾರೆ. ಇದು ತುಂಬ ಸಂತೋಷದಾಯಕವಾಗಂತೆ. ಇವ್ರಿಗೆ ಯಾರಾದರೂ ಸರ್ಕಾರದವರಾಗಲಿ ಅಥವಾ ಸ್ಥಳೀಯರಾಗಲಿ ಮತ್ತು ರಾಜಕಾರಣಿಗಳು, MLA, MP ಮತ್ತು ನಮ್ಮ ಕೌನ್ಸಿಲರ್ಗಳು ಯಾರಾದರೂ ಸಪೋರ್ಟ್ ಮಾಡಿ ಇಲ್ಲಿ ಕುತ್ಕೊಳ್ಳಿಕ್ಕೆ 4 ಚೇರೋ ಗೀರೋ ಅಥವಾ ಏನಾದರೂ ಇಲ್ಲಿ ಮೆಟ್ಲು ಹತ್ಲಿಕ್ಕೆ ಮೆಟ್ಲು ಏನಾದರೂ ಸ್ವಲ್ಪ
ಅವರೇ ಪಾಪ ಮೆಟ್ಲು ಕೂಡ ಅವರೇ ಮೆಟ್ಲಲ್ಲ, ಅವರೇ ಮಣ್ಣಲ್ಲಿ ಸೆನ್ಕೆ ಇದ್ ಮಾಡಿ ಗೇಟ್ ಕೂಡ ಒಂದು ಇಟ್ಕೊಂಡಿದ್ದಾರೆ ನೋಡಿ.
ಮಣ್ಣಲ್ಲೇ ಮಾಡ್ಕೊಂಡಿದ್ದಾರೆ. ಹೌದು ಹೌದು, ಏನು ಬಿದ್ರಪುರ ಇದರಲ್ಲಿ ಗೇಟ್ ಇಕ್ಕಿದ್ದಾರೆ.
ಹಾ, ಹೌದು.
ಅದೇ ರೀತಿ ಅದಕ್ಕೇನಾದರೂ ಸ್ವಲ್ಪ ಸೌಕರ್ಯ ಮಾಡಿದ್ರೆ ಇದು ಉತ್ತಮವಾದಂಥ ಪ್ರವಾಸಿ ಸ್ಥಾನ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಮತ್ತೆ ಸುತ್ತ.